ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಶ್ರೀರಕ್ಷೆ ಇದ್ದಂತೆ. ಸೊ ತಾವು ಮಾಡುತ್ತಿರುವ ಸಹಾಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಈ ಸಹಾಯ ಮುಂದುವರಿಯಲಿ, ನಮ್ಮ ಸಂಬಂಧ ಹೀಗೆ ಇರಲಿ. ತಮ್ಮ ಪ್ರೀತಿ, ತಮ್ಮ ವಿಶ್ವಾಸ. I am grateful to you all. Yes, ಇವತ್ತು ನಾನು ಮಾತನಾಡ್ತಾ ಇರುವುದು ಪ್ರಧಾನಿ ನರೇಂದ್ರ ಮೋದಿಯವರ ನಿನ್ನಿನ ಕರ್ನಾಟಕ ಪ್ರವಾಸ ಮತ್ತು ಅವರ ಭಾಷಣ. ಅವರು ನಿನ್ನೆ 4 ಕಡೆ ಭಾಷಣ ಮಾಡಿದರು. ಬೆಳಗಾವಿ, ಸಿರ್ಸಿ, ದಾವಣಗೆರೆ, ಹೊಸಪೇಟೆ. ಈ 4 ಭಾಷಣಗಳ ಟೇಕ್ ಅವೇಸ್ ಏನು? ಅವರು ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರು ಏನನ್ನು ಹೇಳ್ತಿದ್ದಾರೆ? ಸೊ ಮೋದಿಯವರ ಭಾಷಣವನ್ನು ಅರ್ಥ ಮಾಡಿಕೊಳ್ಳುವುದು ಅಷ್ಟು ಸುಲಭ ಅಲ್ಲ. ಯಾಕೆಂದರೆ ಮೊದಲನೇದಾಗಿ ಅವರು ತಮ್ಮ ಭಾಷಣವನ್ನು ಯಾರು ಕೇಳ್ತಾರೋ ಅವರನ್ನು ದಡ್ಡರನ್ನಾಗಿಸುತ್ತಾರೆ. ಅವರ ಆಲೋಚನಾ ಕ್ರಮವನ್ನು ಇವರು ನಿಯಂತ್ರಿಸ್ತಿರ್ತಾರೆ, ಒಂದು ಮೋಡಿ ಮಾಡಿರ್ತಾರೆ. ಸೊ ಹಾಗೆ ಅವರನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಸುಳ್ಳುಗಳನ್ನು ಹೇಳ್ತಾ ಹೇಳ್ತಾ ಇರ್ತಾರೆ. ಇದು ಸೈಕಲಾಜಿಕಲ್ ಸ್ಟಡಿಗೆ ಬೇಕಾದಂಥ ಅದ್ಭುತವಾದ ಕೇಸ್ ಅದು. ಮೊದಲು ಯಾರು ನಿಮ್ಮ ಭಾಷಣವನ್ನು ಕೇಳ್ತಾರೋ ಅವರನ್ನು ನಿಯಂತ್ರಿಸುವಂಥದ್ದು, ನಂತರ ಅವರ ಮೇಲೆ ಸುಳ್ಳುಗಳ ಮರೆಗಳೆಯುವುದು, ಅವರು ಸುಳ್ಳನ್ನು ಜನ ಸತ್ಯ ಅಂದ್ಕೊಳ್ಳೋದು. ಇದಕ್ಕೊಂದು ಪ್ಯಾಟರ್ನ್ ಇದೆ. ಈ ಪ್ಯಾಟರ್ನನ್ನು ಅವರು ಮೋದಿಯವರು ಸಿಸ್ಟಮೆಟಿಕ್ ಆಗಿ ಬಳಸ್ತಾರೆ. ನಿನ್ನೆ ಈ 4 ಭಾಷಣಗಳನ್ನು ತಾವು ತೆಗೆದುಕೊಂಡು ಅನಲೈಸ್ ಮಾಡಿ. ಹಾಗಿದ್ದರೆ ಮೋದಿ ಭಾಷಣದ ಪ್ಯಾಟರ್ನ್ ಯಾವ ರೀತಿಯದು? ಈ ಚುನಾವಣೆ ತಗೋಣ. ಮೊದಲು ಅವರು ಒಂದು ಊರಿಗೆ ಬರ್ತಾರೆ, ಯೂಸ್ವಲ್ ಪ್ಯಾಟರ್ನ್ ಅದು. ಆ ಊರಿಗೆ ಬಂದವರು ಆ ಊರಿನ ದೇವರನ್ನು ನೆನಪು ಮಾಡ್ಕೋತಾರೆ, ಯಾರು ಪಾಪ್ಯುಲರ್ ದೇವರು. ಸೊ ಆ ಪಾಪ್ಯುಲರ್ ದೇವರನ್ನ ಹೆಸರನ್ನು ಹೇಳ್ತಾರೆ, ಅವ್ರಿಗೊಂದು ನಮಸ್ಕಾರ ಅಂತಾರೆ. ಸೊ ದೇವರ ಆದ ತಕ್ಷಣ ಅಲ್ಲಿನ ಯಾರೋ ಸೆಲೆಬ್ರಿಟೀಸ್, ದೊಡ್ಡ ಜನ ಇದ್ದಿರ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಬೆಳಗಾವಿ ಅಂದರೆ ಕಿತ್ತೂರು ಚೆನ್ನಮ್ಮನ ಹೆಸರು ಹೇಳೋದು, ಸಿರ್ಸಿ ಅಂದರೆ ಮಾರಿಕಾಂಬ ಹೆಸರು ಹೇಳೋದು. ಇದನ್ನು ರೆಡಿ ಮಾಡಿ ಅವ್ರಿಗೆ ಕೊಟ್ಟಿರಲಾಗುತ್ತೆ. ಸೊ ಹೋಗ್ಬಿಟ್ಟು ಅವರು ಅವ್ರನ್ನ ನೆನಪು ಮಾಡ್ಕೋತಾರೆ. ಇದನ್ನು ಅವರು ಸ್ಥಳೀಯ ಭಾಷೆಯಿಂದ ಪ್ರಾರಂಭ ಮಾಡ್ತಾರೆ. ಕರ್ನಾಟಕ ಬಂದಾಗ ಕನ್ನಡದಿಂದ ಅವರು ಪ್ರಾರಂಭ ಮಾಡ್ತಾರೆ. ಸೊ ಇವರಿಗೆ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಎಷ್ಟು ಅಪಾರವಾದ ಪ್ರೀತಿ, ಅಂತ ಅನ್ನಿಸುವ ಹಾಗೆ ಅವರ ಭಾಷಣ ಸ್ಟಾರ್ಟ್ ಆಗುತ್ತೆ. ಈ ಭಾಷಣ ಮುಗಿದ ಮೇಲೆ ಅವರು ಜನರ ಜೊತೆ ಒಂದು ಇಂಟರ್ಯಾಕ್ಟಿವ್ ಆದಂಥ ಒಂದು ವಿಧಾನವನ್ನು ಅನುಸರಿಸ್ತಾರೆ. ಈ ಭಾಷಣ ಮಾಡುವುದಕ್ಕೆ ಹಲವು ರೀತಿ ಇರುತ್ತೆ, ಈ ಇಂಟರ್ಯಾಕ್ಟಿವ್ ವಿಧಾನ ಇರುತ್ತೆ. ಇದಕ್ಕೆ it will be most powerful. ಯಾಕೆಂದರೆ ನೀವು ಯಾರು ನಿಮ್ಮ ಭಾಷಣವನ್ನು ಕೇಳ್ತಾರಲ್ಲ ಅವರನ್ನು ನೀವು ಇನ್ವಾಲ್ವ್ ಮಾಡ್ಕೊತಾ ಹೋಗ್ತೀರಿ, ಅವರ ಹತ್ರ ಪ್ರಶ್ನೆ ಕೇಳ್ತಾ. Modi style of interaction, he will interact. ಯಾಕೆ ಇಂಟ್ರ್ಯಾಕ್ಟ್ ಮಾಡ್ತಾರೆ ಅಂದರೆ, ಮೋದಿಯವರು ಪ್ರಶ್ನೆಗಳಿಗೆ ಹೆದರ್ತಾರೆ, ಆದ್ದರಿಂದ ಅವರು ಪತ್ರಿಕಾಗೋಷ್ಠಿ ಕರೆಯಲ್ಲ, ಅಥವಾ ಎಲ್ಲೋ ನಾಲ್ಕಾರು ಪತ್ರಿಕಾ ಸಂದರ್ಶನ ಕೊಟ್ಟರೆ ಪ್ರಶ್ನೆ ಕೇಳುವವ್ರನ್ನ ಕರೆಯಲ್ಲ ಅವರು. ಯಾರು ಪ್ರಶ್ನೆ ಕೇಳಲ್ವೋ ಅವ್ರು ಮಾತ್ರ. ಸೊ ಇಂಟರ್ಯಾಕ್ಷನ್ ಅವ್ದು ಹೇಗಿರುತ್ತೆ ಅಂದರೆ, ಇವ್ರು ಹೇಳಿ ಹೌದಾ ಅಲ್ವಾ ಅನ್ಬೇಕು, ಅವ್ರು ಹೌದು ಅನ್ಬೇಕು. You will start that. ಇದಾದ ಮೇಲೆ ಇಡೀ ದೇಶದ ಅಭಿವೃದ್ಧಿ 2014ರಿಂದ ಪ್ರಾರಂಭ ಆಯಿತು ಅಂತ ಭಿನ್ನ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. You will attack, you will attack, you will attack ಕಾಂಗ್ರೆಸ್ಸನ್ನು. 2014ರವರೆಗೆ ಎಲ್ಲ ಕಾಂಗ್ರೆಸ್ನ ಎಲ್ಲರನ್ನೂ ಬೈತಾರೆ. ಯಾಕೆಂದರೆ ಬೇರೆಯವರು ಬೈಯುವ ಮೂಲಕ ನಾನು ದೊಡ್ಡ ಜನ ಅಂತ ಅನಿಸೋದು. That is one thing. ಎರಡನೇದು ಇನ್ನೊಂದು ಕ್ಯಾರೆಕ್ಟರ್ ಇರುತ್ತೆ, ಅದು ಸುಳ್ಳುಗಳಿಗೆ ಸಂಬಂಧಪಟ್ಟ ಹಾಗೆ. ನಾವು ಮನುಷ್ಯ ಸುಳ್ಳುಗಳನ್ನು ಹೇಳ್ತಿರ್ತಾನೆ, ಆದರೆ ಕೆಲವರು ತಾವು ಹೇಳುವ ಸುಳ್ಳುಗಳನ್ನು ತಾವೇ ನಂಬಿಡ್ತಾರೆ. ಇದು ಕೂಡ ಸೈಕಲಾಜಿಕಲಿ ಅನಾಲಿಸಿಸ್ ಮಾಡೋಂಥದ್ದು. ಮೋದಿಯವರ ಸಮಸ್ಯೆ ಅದೇ. ಅವರು ಯಾವ ಸುಳ್ಳುಗಳನ್ನು ಹೇಳ್ತಾರೋ ಆ ಸುಳ್ಳುಗಳನ್ನು ಅವರು ನಂಬಿಟ್ಟಿರ್ತಾರೆ ಅಂತ. ಅವರೇ ಫಸ್ಟ್ ನಂಬ್ಕೋತಾರೆ ಇದು ಸುಳ್ಳು ಅಂತ. ಹೇಳ್ತಾ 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 ಅವರಿಗೆ ಯಾವ ಹಂತಕ್ಕೆ ಬಂದು ತಲುಪ್ತಾರೆ ಅಂದರೆ, 2014ರ ಮಂದಿ ದೇಶನೇ ಇರಲಿಲ್ಲ, 2014 ಮೊದಲು ಏನೂ ಇರಲೇ ಇಲ್ಲ. ಇಲ್ಲಿ ರಸ್ತೆಗಳಿರಲಿಲ್ಲ, ರೈಲ್ವೆ ನಿಲ್ದಾಣಗಳಿರಲಿಲ್ಲ, ಮನುಷ್ಯ ಬದುಕ್ತಾನೆ ಇರಲಿಲ್ಲ. Everything started from 2014. ಈ ಒಂದು ಸುಳ್ಳೇನಿದೆ ಅದನ್ನು ಮೊದಲು ಅವರು ನಂಬಿಕೊಂಡು ಅದನ್ನು ಬೇರೆಯವರಿಗೆ ಪ್ರಸಾರ ಮಾಡ್ತಾ ಹೋಗ್ತಾರೆ. ಈಗ ಮೋದಿಯವರು ನಂಬಿಟ್ಟಿದ್ದಾರೆ. ಈ ಸುಳ್ಳಿನ ಅಪಾಯ ಅದೇ. ನೀವು ಸುಳ್ಳು ಹೇಳ್ತಾ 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 ಹೋದ ಹಾಗೆ ಸತ್ಯ ಮರ್ತು ಹೋಗುತ್ತೆ. ಸತ್ಯ ಮತ್ತು ಸುಳ್ಳಿನ ನಡುವೆ ವ್ಯತ್ಯಾಸ ಮರ್ತು ಹೋಗೋದು ಬಹಳ ಅಪಾಯಕಾರಿಯಾದ ಸ್ಥಿತಿ. ಸೊ ಅಂಥ ಒಂದು ಅಪಾಯಕಾರಿಯಾದ ಸ್ಥಿತಿ ನನಗೆ ಇಲ್ಲಿ ಕಾಣ್ತಾ ಇದೆ. ಸತ್ಯ ಮತ್ತು ಸುಳ್ಳಿನ ನಡುವೆ ಈ ವ್ಯತ್ಯಾಸ ಇಲ್ದಿರುವ ಒಂದು ವಾತಾವರಣ ಸೃಷ್ಟಿಸಿದ್ದಾರೆ. ಅದಕ್ಕೆ ಬೇಕಾದ ಜನರನ್ನು ಅವರು ರೆಡಿ ಮಾಡ್ಕೊಂಡಿದ್ದಾರೆ. ನಾನು ಹೇಳೋದನ್ನು ಭಾಳ ಗಮನವಿಟ್ಟು ಕೇಳಿ ಅರ್ಥ ಮಾಡ್ಕೊಳ್ಳಿ. ನಂತರ ಏನು ಮಾಡ್ತಾರೆ ಅವರು, ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಕಾಂಗ್ರೆಸ್ ಮೇಲಿನ ಅಟ್ಯಾಕ್ ಅವರು ನೆಹರುವಿಂದ ಪ್ರಾರಂಭ ಆಗುತ್ತೆ, ಇತ್ತೀಚೆಗಿಲ್ಲ. ಇತ್ತೀಚೆಗೆ ಟಾರ್ಗೆಟಿಂಗ್ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿಯನ್ನು ರಾಹುಲ್ ಗಾಂಧಿ ಅಂತ ಕೂಡ ಹೇಳಲ್ಲ, ಶಹಜಾದೆ ಅಂತಾರೆ, ಪ್ರಿನ್ಸ್ ಅಂತ. ಶಹಜಾದೆ ಅರ್ಥ. ರಾಹುಲ್ ಗಾಂಧಿ ಹೆಸರು ಹೇಳಲ್ಲ, ಅವರು ರಾಜಕುಮಾರ ಅಂತ ಅವರನ್ನು ಅಟ್ಯಾಕ್ ಮಾಡ್ತಾರೆ. ಸೊ ಅದರ ಜೊತೆಗೆ ರಾಹುಲ್ ಗಾಂಧಿ ಅಟ್ಯಾಕನ್ನು ಇವರು ಅಮಿತ್ ಶಾ ಅವರು ಬೇರೆ ರೀತಿ ಅಲ್ಲ, ಅವನೇನೋ ಬಾಬಾ ಗೀಬಾ ಅಂತಾರೆ ಅವರು. So they will attack Rahul Gandhi systematically. Why? ನಾವು ಯಾರೋ ಒಬ್ಬ ವ್ಯಕ್ತಿಯನ್ನು ಗಂಭೀರವಾಗಿ ತೆಗೆದುಕೊಂಡ್ರೆ ಆ ಥರ ಥ್ರೆಟ್ ಇದೆ ಅಂದರೆ ಮಾತ್ರ ಅವ್ರ ಮೇಲೆ ಅಟ್ಯಾಕ್ ಮಾಡೋದು, ಇಲ್ಲದ್ರೆ will neglect that. ಅಂದರೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರಿಗೆ ಥ್ರೆಟ್ ಆಗಿ ಕಾಣ್ತಾರೆ. ಆದ್ದರಿಂದ ರಾಹುಲ್ ಪ್ರತಿ ನಡವಳಿಕೆಯನ್ನು ಅವರು ಏನು ಮಾಡ್ತಾರೆ ಗೊತ್ತಾ, ಈ ಅವರ ಮುಸ್ಲಿಂ ವಿರೋಧದ ಜೊತೆ ಜೋಡಿಸ್ತಾರೆ. ಅವರಿಗೆ ಇತ್ತೀಚೆಗೆ ಈ ಚುನಾವಣೆ ದಿನಗಳು ಬಂದಾಗ ಅವರಿಗೆ ಈ ಮುಸ್ಲಿಂ ಟಾರ್ಗೆಟ್ ಮಾಡೋದಿದೆಯಲ್ಲ, that is a centre of his speech. ಮೋದಿಯವರ ಭಾಷಣದ ಸೆಂಟ್ರ್ ಪಾಯಿಂಟ್ ಯಾವುದು ಅಂದರೆ ಮುಸ್ಲಿಂ ಹೇಟ್ರೆಡ್ನೆಸ್. ಅಲ್ಪಸಂಖ್ಯಾತರನ್ನ ಹೇಟ್ ಮಾಡ್ತಾ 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 ಬಹುಸಂಖ್ಯಾತರನ್ನು ಒಗ್ಗೂಡಿಸುವ ಯತ್ನ. ಆ ಮೂಲಕ ನಾನು ಮೊದಲು ಹೇಳಿದಾಗ ಸುಳ್ಳುಗಳನ್ನು ನಂಬಿ ನಂಬಿ ಅವರಿಗೆ ಹಾಗೆ ಕಾಣುತ್ತೆ ಅದು, ಅದನ್ನು ಪ್ರಾರಂಭ ಮಾಡ್ತಾರೆ. ಸೊ ಈಗ ನೋಡಿ, ಈ ಭಾಷಣಗಳಲ್ಲಿ ಅವರು ಮುಸ್ಲಿಂ ಅರಸರು, ಹಿಂದೂ ಅರಸುಗಳು ಅಂತ ಡಿವೈಡ್, ಈ ಸಿಸ್ಟಮೆಟಿಕಲಿ ಡಿವೈಡ್ the society. ಭಾರತದ ಇತಿಹಾಸವನ್ನು ನಾಶಪಡಿಸ್ತಾ ಇವರ ಭ್ರಮೆ ಸುಳ್ಳುಗಳನ್ನು ಇತಿಹಾಸ ಅಂತ ಹೇಳ್ತಾ ಹೋಗೋದು. ಅವರು ಮೊಘಲ್ ಸಾರಾಸಗಟಾಗಿ ಮೊಘಲ್ ದೊರೆಗಳನ್ನು, ಮುಸ್ಲಿಂ ದೊರೆಗಳನ್ನು ಹೇಟ್ ಮಾಡ್ತಾರೆ. ಹಾಗೆ ಔರಂಗಜೇಬನ ಹೆಸರು ಹೇಳ್ತಾರೆ, ಆದರೆ ಒಳ್ಳೆಯ ಕೆಲಸ ಮಾಡಿರೋ ಅಕ್ಬರ್ ಅಂತಾರೆ ಹೆಸರು ಹೇಳಲ್ಲ ಅವರು. ಅದರ ಬದಲು ಹಿಂದೂ ರಾಜರೆಲ್ಲ ಮಹಾನ್ ಗ್ರೇಟ್ ಆಗಿದ್ರು, ಅವ್ರು ಬಿಟ್ಟರೆ ಯಾರೂ ಇಲ್ಲ. ಸೊ ಹಿಂದೂ ರಾಜರುಗಳು ಆಸ್ತಿ ಕಬಳೆ ಮಾಡಿದ್ರು, ಇನ್ನೊಂದು ಮಾಡಿದ್ರು ಅಂತ ರಾಹುಲ್ ಗಾಂಧಿ ಹೇಳಿದ್ರೆ will target that is that first thing. ಈಗ ನಿನ್ನೆ ಅವರು ಇಡೀ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದು ನೇಹ ಹಿರೇಮಠ್ ಹತ್ಯೆಯ ದುರಂತ ಘಟನೆ ಬಗ್ಗೆ. ಸೊ ಈ ದುರಂತ ಘಟನೆ ಇವತ್ತು ಯಾವ ರೀತಿ ರಾಜಕೀಯಕರಣಗೊಂಡಿದೆ, ಅದಕ್ಕೆ ಸತ್ಯದ ಮೇಲೆ ಕೊನೆಯ ಚಪ್ಪಡಿ ಕಲ್ಲನ್ನು ಮೋದಿ ಹಾಕಿದ್ದಾರೆ. ದೇಶದ ಪ್ರಧಾನಿಯಾಗಿ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಎನ್ಕ್ವೈರಿ ನಡೀತಾ ಇದೆ. ಆ ಯಾರೋ ಹತ್ಯೆ ಮಾಡಿದ್ದನ್ನು ಅವನು ಅರೆಸ್ಟ್ ಮಾಡಲಾಗಿದೆ. ಆತ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾನೆ. ಆ ಹೇಳಿಕೆ ಏನು ಇನ್ನೊಂದು, ಆದರೆ ಮೋದಿ ಅದನ್ನು ಒಂದು ಕಮ್ಯುನಲ್ ಆದ ಇಶ್ಯೂ ಆಗಿ ಬದಲು ಮಾಡ್ತಾ, ಇದು ಮುಸ್ಲಿಂ ಮತ್ತು ಹಿಂದೂಗಳು ನಡೆಸಿದ್ದ ಒಂದು ಇದು ಅನ್ನುವ ಒಂದು ತೀರ್ಮಾನವನ್ನು ಕೊಟ್ಬಿಡ್ತಾರೆ.
ಅದನ್ನು ಅವರು ರಾಜ್ಯ ಸರ್ಕಾರದ ಜೊತೆ ಜೋಡಿಸ್ಬಿಟ್ಟು ಯಾವ ಸ್ಥಿತಿ ಇದೆ ಅಂದರೆ, ಹೀಗೆ ಹತ್ಯೆ ಮಾಡುವವರೆಲ್ಲ ಮುಸ್ಲಿಮರಾಗಿರ್ತಾರೆ ಮತ್ತು ಅವರಿಗೆ ರಕ್ಷಣೆ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದ ರಕ್ಷಣೆ ಸಿಗುತ್ತೆ ಅನ್ನುವ ನಂಬಿಕೆಯಿಂದನೇ ಆ ಭರವಸೆಯಿಂದಲೇ ಹತ್ಯೆ ಮಾಡ್ತಾರೆ ಅಂತ ಪ್ರಧಾನಿಯಾಗಿ ಹೇಳ್ತಾರೆ. ಇಂಥ ದೊಡ್ಡ ಸುಳ್ಳು, ಘೋರ ಸುಳ್ಳು, ಅವಮಾನಕರ ಸುಳ್ಳು ಇನ್ನು ಯಾರು ಹೇಳಕ್ಕೆ ಸಾಧ್ಯ ಇಲ್ಲ. ಅದನ್ನು ಮೇನ್ ಇಶ್ಯೂ ಮಾಡಿಬಿಟ್ಟು, ಸೊ ಆ ಇಶ್ಯೂ ಇಡೀ ಈ ಘಟನೆಯಲ್ಲಿ ಅದನ್ನು ಬಳಸೋದು. ಅದರ ಪಕ್ಕದಲ್ಲಿ ಇದ್ದಂಥ ಸನ್ಮಾನ್ಯ ಗ್ರೇಟ್ ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ಇದು ಮತಾಂತರದಿಂದ ಈ ಹತ್ಯೆ ಮಾಡಲಾಗಿದೆ ಅಂತಾರೆ. ಹಾಗಿದ್ರೆ ಎನ್ಕ್ವೈರಿ ಹಾಕಬೇಕು. ಪ್ರಹ್ಲಾದ್ ಜೋಶಿ ಮತ್ತು ಪ್ರಧಾನಿ ಇಬ್ಬರು ಬಂದುಬಿಟ್ಟು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ. ಪೊಲೀಸರೇ ಹಾಕಬೇಕು, ಇನ್ವೆಸ್ಟಿಗೇಟಿವ್ ಏಜೆನ್ಸಿಗಳೇ ಹಾಕಬೇಕು. ನಿಮಗೆ ಬೇಕಾದಾಗ ನೀವು ಹೇಳ್ಬೋದು ತಾನೆ, ಬಂದು you give A statement. ಎಲ್ಲ ಎನ್ಕ್ವೈರಿ ನಿಲ್ಲಿಸ್ಬಿಡಿ ಈ ದೇಶದಲ್ಲಿ. Pralhad Joshi and Modi will enquire and give a final report. ಹೇಳಿ ಕೋರ್ಟಿಗೆ ಹೇಳಿ ಹಾಕಿಸಿ, ಒಳಗೆ ಹಾಕಿಸಿ. What type of nonsense ಇದು! ಇಂತಹ ಅಪಾಯಕಾರಿಯಾದ ಒಂದು ಸ್ಥಿತಿಗೆ ಈ ದೇಶವನ್ನು ತಂದಿಟ್ಟಿದ್ದರು. ಅಂದರೆ ಇಸ್ಲಾಂ ಅಥವಾ ಮುಸ್ಲಿಂ ಇಶ್ಯೂಗಳನ್ನು ಪ್ರಮುಖವಾಗಿ ತಗೋತಾ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ, ಅದರ ನಂತರ ಅದನ್ನ ಕಾಂಗ್ರೆಸ್ಗೆ ಜೋಡಿಸ್ತಾ ಬಹುಸಂಖ್ಯಾತರ ಮತಗಳನ್ನು ಒಗ್ಗೂಡಿಸುವಂಥದ್ದು, ಅದು ದ್ವೇಷದ ಮೂಲಕ. ಅದು ಯಾವ ಹಂತವನ್ನು ಈ ದೇಶದಲ್ಲಿ ಬಂದಿದೆ ಅಂದರೆ, ರಾಹುಲ್ ಗಾಂಧಿಯವರು ಪ್ರೀತಿಯ ಅಂಗಡಿಯನ್ನು ತೆರೀರಿ ಅಂದರು. ಅದು ಅದ್ಭುತವಾದ ಮಾತು. ಬುದ್ಧ ಆ ಮಾತನ್ನು ಹೇಳಿದ್ದ. ಆದರೆ ಜನ ನಮಗೆ ಪ್ರೀತಿಯ ಅಂಗಡಿ ಬೇಡ, ನನಗೆ ದ್ವೇಷದ ಅಂಗಡಿ ಬೇಕು ಅನ್ನೋ ಸ್ಥಿತಿ ತಲುಪಿಸ್ಬಿಟ್ಟಿದ್ದಾರೆ. ಅದನ್ನು ತಲುಪಿಸೋದು ನರೇಂದ್ರ ಮೋದಿ ಆ್ಯಂಡ್ BJP. ನಮಗೆ ದ್ವೇಷದ ಅಂಗಡಿ ಬೇಕು ಅನ್ನುವುದು ಜನರಿಗೆ ಇಷ್ಟ ಆಗುವ ಕಾಲ ಬಂದಿದೆ. ನಾವು ಪ್ರೀತಿಸಬೇಕು, ಮನುಷ್ಯ ಪ್ರೀತಿಯಿಂದ ಬದುಕಬೇಕು ಅಂದರೆ ಜನ ನಗುವಂಥ ಕಾಲ ಬಂದಿದೆ. ಆ ಸ್ಥಿತಿಯನ್ನು ನಿರ್ಮಿಸ್ತಾ ನಮ್ಮ ಸಮಾಜದ ವ್ಯಾಲ್ಯೂಸ್ ಏನಿದೆ, ಬುಡಕಟ್ಟು ಏನಿದೆ, ಅದನ್ನೇ ನಾಶ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ದಿನ ದ್ವೇಷದ ಬಗ್ಗೆ ಮಾತನಾಡಿದ್ರೆ ಮಹಾನ್ ಗ್ರೇಟ್, ದ್ವೇಷವನ್ನು ಪೋಷಿಸಿದರೆ ಮಹಾನ್, ಸತ್ಯದ ಬದಲು ಸುಳ್ಳು ಹೇಳಿದರೆ ಗ್ರೇಟ್ನೆಸ್ಸು, ಸತ್ಯ ಹೇಳಿದ ಕಣ ಮುಗಿದ ಕತೆ. ಇಂತಹ ಒಂದು ವಾತಾವರಣವನ್ನು ನರೇಂದ್ರ ಮೋದಿ ಆ್ಯಂಡ್ ಕಂಪನಿ ಸೃಷ್ಟಿಸಿದೆ. ಸೊ ಅವರ ಇಡೀ ಈ ಭಾಷಣಗಳಲ್ಲಿ ನಾನು ಹೇಳಿದೆ, ಅವರು ಎಂಡಿಗೆ ಒಂದು ಮಾತನ್ನು ಹೇಳ್ತಾರೆ ಮೋದಿಯವರು. ಅದೇನು ಗೊತ್ತಾ? ಈ ಮೋದಿಯವರ ಒಂದು ಕೆಲಸ ಮಾಡ್ತೀರಾ ನೀವು ಅಂತ ಜನರನ್ನು ಕೇಳ್ತಾರೆ. ಇಂಟ್ರಾಕ್ಟಿವ್ ಸೆಷನ್ ಇದು ಎಂಡಿಗೆ. ಜನ ಹೋ ಅಂತಾರೆ. ನೀವು ಇಲ್ಲಿಂದ ಹೋದವರು ಅಕ್ಕಪಕ್ಕದ ಮನೆಗೆ ಹೋಗಿ ಅಥವಾ ಪಕ್ಕದ ಊರಿಗೆ ಹೋಗಿ ಹೇಳಿ, ಮೋದಿಯವರು ಬಂದಿದ್ದರು, ಮೋದಿಯವರು ಒಂದು ಮಾತನ್ನು ತಮಗೆ ತಲುಪಿಸೋಕೆ ಹೇಳಿದ್ದಾರೆ.
ಯಾವಾಗ ಏನದು ಮೋದಿಯವರು ನಮಸ್ಕಾರ ತಿಳಿಸಿದ್ದಾರೆ ಅಂತ ಹೇಳ್ಬಿಡಿ ಅವರಿಗೆ. ಸೊ ಯಾಕೆಂದರೆ ಅದರಿಂದ ಅವ್ರಿಗೆ ಸಂತೋಷ ಆಗುತ್ತೆ. ಅವರ ಸಂತೋಷನೇ ನನಗೆ ಸಂತೋಷವನ್ನು ಕೊಡುತ್ತೆ. ಅವರಿಗೆ ಅನ್ನ ಕೊಡಲಾರ್ರಿ, ಅವರಿಗೆ ನೀರು ಕೊಡಲಾರ್ರಿ, ಅವರಿಗೆ ವಸತಿಯನ್ನು ಕೊಡಲಾರ್ರಿ. ಅಂಬಾನಿ ಅಂಥವ್ರ ಹೊಟ್ಟೆ ತುಂಬುತ್ತಾ ಇವರಿಗೆ ನೀವು ಹೇಳ್ತೀರಿ ಹೋಗ್ಬಿಟ್ಟು ಒಂದು ನಮಸ್ಕಾರ. ಸಾಮಾನ್ಯ ಜನರಿಗೆ ನಮಸ್ಕಾರ, ಉದ್ಯಮಿಗಳೇ ದೊಡ್ಡ ಉದ್ಯಮಪತಿಗಳಿಗೆ ಬೇರೆ. This the Modi style of managing the things. So ಆ ರೀತಿ ಹೇಳೋ ಮೂಲಕ ಎಮೋಷನಲ್ ಆಗಿ ಆ ಜನರನ್ನು ಬಳಸ್ಕೋತಾರೆ, ಅವ್ರನ್ನ ಚುನಾವಣಾ ಪ್ರಚಾರಕ್ಕೆ ಯೂಸ್ ಮಾಡ್ತಾರೆ. ಅವ್ರು ಹೋಗ್ಬೇಕು ಮರುದಿವಸ ಹೋಗ್ಬಿಟ್ಟು ಮೋದಿ ಸರ್ ಬಂದಿದ್ರು ಗೊತ್ತಾ, ಮೋದಿಜಿ ಬಂದಿದ್ದರು, ಬಂದವರು ನಿಮಗೆ ನಮಸ್ಕಾರ ತಿಳಿಸಿದ್ದಾರೆ. ಭಾರತೀಯರು ಎಮೋಷನಲ್, ಹೌದಾ ಮೋದಿಜಿ ನಂಗೆ ನಮಸ್ಕಾರ. ಬದನೆಕಾಯಿ ಕಂಡ್ರಿ, ಈರುಳ್ಳಿ ಬದನೆಕಾಯಿ ಟೊಮೆಟೊ ವ್ಯಾಪಾರ ಆಗೋಯ್ತಲ್ರಿ, ಇದೆಲ್ಲ ಹೋಗ್ಬಿಟ್ಟು ಆ ಸ್ಥಿತಿಗೆ ತಂದು ನಿಲ್ಲಿಸಿರ್ತಾರೆ. ಅದು ಎಂಡ್ ಆಗುತ್ತೆ. ಅಂದರೆ ಇಡೀ ಮೋದಿಯವರ ಭಾಷಣದ ಸೆಂಟ್ರ್ ಪಾಯಿಂಟ್ ಏನಿದೆ ಅದು ಮುಸ್ಲಿಂ ವಿರೋಧ, ಬಹುಸಂಖ್ಯಾತ ಹಿಂದೂಗಳನ್ನು ಒಗ್ಗೂಡಿಸುವಂಥದ್ದು, ಧರ್ಮವನ್ನು ಬಳಸ್ಕೊಳ್ತಾ ಹೋಗೋದು. ಅದು ನೀವು ಈ ಅವರ ಭಾಷಣದಲ್ಲಿ ಕಾಣ್ಬೋದು. ರಾಮ ಮಂದಿರ ಕಟ್ಟಿದ್ದನ್ನು ಬಳಸ್ಕೊ, ಇಲೆಕ್ಷನ್ ಕಮಿಷನ್ನ ಪ್ರಜಾಪ್ರತಿನಿಧಿ ಕಾಯ್ದೆ ಕಾನೂನಿನ ಪ್ರಕಾರ ಯಾರು ಧರ್ಮ ಬಳಸ್ಕೋಬೋದು ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಇವ್ರಿಗೆ ಸಂವಿಧಾನ ಏನು ಲೆಕ್ಕಕ್ಕಿಲ್ಲ ಬಿಡಿ. ಸೊ ಅದನ್ನು ಹಿಡಿದುಕೊಂಡು ರಾಮ ಮಂದಿರ ಕಟ್ಟಿದ್ವಿ, ರಾಮ ಮಂದಿರ ಆಯಿತು, ರಾಮನ ಇದಕ್ಕೆ ಇನಾಗ್ರೇಷನಿಗೆ ಕರೆದ್ವಿ, ಬಂದೇ ಇಲ್ಲ ರಾಹುಲ್ ಗಾಂಧಿ, ಅದನ್ನು ಬಳಸ್ಕೊತಾ ಹೋಗೋದು. ಅಲ್ರಿ, ಅಮಿತ್ ಶಾ ಬಂದಿದ್ರಾ ಮೋದಿ ಸಾಹೇಬ್ರೆ? ತಮ್ಮ ನಂಬರ್ 2 ಬಂದಿದ್ರಾ? ತಮ್ಮ ಅಧ್ಯಕ್ಷ ನಡ್ಡಾ ಅವರು ಬಂದಿದ್ರಾ ರಾಮ ಮಂದಿರ ಉದ್ಘಾಟನೆಗೆ? ಯಾಕೆ ರಾಹುಲ್ ಗಾಂಧಿ ಮಾತ್ರ ಟಾರ್ಗೆಟ್ ಮಾಡ್ತೀರಿ ರಾಜಕಾರಣಕ್ಕಾಗಿ? ರಾಜಕಾರಣದಲ್ಲಿ ದುಷ್ಟತನ ಇರ್ಕೂಡ್ದು, ರಾಜಕಾರಣದಲ್ಲಿ ಪ್ರೀತಿ ಇರಬೇಕು. ಯಾಕಂದರೆ ರಾಜಕಾರಣ ಅನ್ನೋದು ಇದೆಯಲ್ಲ, ಅದು ಮನುಷ್ಯರಿಗೆ ಜನರಿಗೆ ಸಂಬಂಧಪಟ್ಟಿದ್ದು. ಆದರೆ ತಾವು ದ್ವೇಷದ ಅಂಗಡಿಯನ್ನು ತೆರೆದುಬಿಟ್ಟಿದ್ದೀರಿ. ಆ ಅಂಗಡಿಯಲ್ಲಿ ದ್ವೇಷವನ್ನು ಮಾರಾಟ ಮಾಡ್ತಿದ್ದೀರಿ. ಅಲ್ಲಿ ನೀವು ತೆರೆದ ದ್ವೇಷದ ಅಂಗಡಿಯಲ್ಲಿ ರಕ್ತ ಮಾಂಸದ ಮಾರಾಟ ಆಗ್ತಾಯಿದೆ, ಜನರ ಮನಸ್ಸುಗಳ ಮಾರಾಟ ಆಗ್ತಾಯಿದೆ. ಅಲ್ಲಿ ಹೃದಯಗಳನ್ನು ಕೊಲ್ಲಲಾಗಿದೆ, ಅಲ್ಲಿ ಹೃದಯಗಳೇ ಇಲ್ಲ. ಅದು ತಾವು ತೆರೆದಿರುವ ದ್ವೇಷದ ಅಂಗಡಿ. ತಮ್ಮ ಭಾಷಣದ ಒಟ್ಟಾರೆ ಇದೇನು ಅಂದರೆ, ತಮ್ಮ ದ್ವೇಷದ ಅಂಗಡಿಯಲ್ಲಿ ಕುಳಿತು ದ್ವೇಷವನ್ನು ತಾವು ಮಾರಾಟ ಮಾಡ್ತಿದ್ದೀರಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತಿನ ದಿನ.